ಇದು ಎಲ್ಲರೂ ತಲೆ ತಗ್ಸ್ಕೋಬೇಕು. ಯಾಕಂದ್ರೆ ಇನ್ಹ್ಯೂಮನ್ ಆಕ್ಟ್ ಇದು. ಇದು ಲೇಬರು, ಅದು ಪೊಲೀಸ್ ಕೇಸ್ ಅದೆಲ್ಲ ಸೆಕೆಂಡ್ರಿ. ಈ ತರ ಮನಸ್ಥಿತಿ ಇರ್ತಕ್ಕಂಥ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇದ್ದಾರೆ, ಅದು ಕರ್ನಾಟಕದಲ್ಲಾಗಿದೆ ಅಂತಂದ್ರೆ ನನಗೆ ವೈಯಕ್ತಿಕವಾಗಿ ತಲೆ ತಗ್ತಕ್ಕಂಥ ಕೆಲಸ ಇದು. ಇದು ಯಾರು ನಾವು ಹಿಡ್ಕೊಂಡು ಆ ರೀತಿ ಹಿಗ್ಗಾಮುಗ್ಗ ಬಡ್ದಿರ್ತಕ್ಕಂಥದ್ದು ನಾನು ತಮ್ಮ ಮಾಧ್ಯಮ ಮುಖಾಂತರ ನೋಡಿದ್ದೇನೆ. ಇಲಾಖೆ ಬರೀ ನಮ್ಮ ಇಲಾಖೆ ಅಲ್ಲ, ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಅಲ್ಲಿ ಹೋಗಿರ್ತಾರೆ. ಕಾನೂನಿನ ಕಠಿಣ ಕ್ರಮ ತಗೊಳ್ತೀವಿ. ಕಾನೂನಿನ ಕಠಿಣ ಕ್ರಮ ಇದಕ್ಕೆ ಈ ಸೊಲ್ಯೂಷನ್ ಅಲ್ಲ. ಈ ಮನಸ್ಥಿತಿ ಇದೆಯಲ್ಲ, ನೀವು ಈಗ ತಾನೇ ಕೇಳ್ತಾ ಇದ್ರಿ, ಇದು ಚೈಲ್ಡ್ ಲೇಬರ್ ಬಗ್ಗೆ, ಬಾಲ ಕಾರ್ಮಿಕರ ಪದ್ಧತಿ ಬಗ್ಗೆ ಕೇಳಿದ್ರಿ. ಬಾಲ ಕಾರ್ಮಿಕ ಪದ್ಧತಿ ಕೂಡ ಈ ದೇಶದ ವ್ಯವಸ್ಥೆ, ಈ ದೇಶದ ಮನಸ್ಥಿತಿನೇ ಇಂಪಾರ್ಟೆಂಟು. ಸೊ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀವಿ, ಬಾಲ ಪದ್ಧತಿ ಕೂಡ ಇದನ್ನು ನಿರ್ವಹಣೆ ಆಗ್ಬೇಕಂದ್ರೆ ತಮ್ಮ ಸಹಕಾರ ಇರಲಿ ಅಂತ ಈ ಸಂದರ್ಭ ಹೇಳೋದ್ರ ಜೊತೆಗೆ ಇದೇನು ಮಾಡಿರ್ತಕ್ಕಂಥ ಈ ಕೃತ ಇದೆ, ಇದು ಒಂದೇನು ಆಕ್ಟ್ ಮಾಡಿದಾನೆ, ಇದು ಇನ್ಹ್ಯೂಮನ್ ಆಕ್ಟ್ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಕರ್ನಾಟಕ ಎಲ್ಲೋ ಒಂದ್ ಕಡೆ ಇಂಥ ಇನ್ಸಿಡೆಂಟ್ಗಳು ನೋಡಿದ್ರೆ ಬಿಹಾರನ್ನ ನೆನಪಿಸುವ ರೀತಿಯಲ್ಲಿ ಇದೆಯಲ್ಲ ಸರ್?
ಅಲ್ಲ, ಖಂಡಿತವಾಗಿ ಕಾಣುತ್ತೆ. ಮೇಲ್ನೋಟದಲ್ಲಿ ನೀವು ಹೇಳಿರ್ತಕ್ಕಂಥ ನನ್ನ ಸಮರ್ಥನೆ ಇದೆ.
ಅಲ್ಲ ಸರ್, ಇದು ಕಾರ್ಮಿಕರ ರಕ್ಷಣೆ ಸಂಬಂಧಪಟ್ಟಂಗೆ ಒಂದು ಏನಾದ್ರು ಮೆಸೇಜ್ ಕೊಡೋದಾದ್ರೆ?
ಈ ಪರ್ಟಿಕ್ಯುಲರ್ ಪ್ರಕರಣದಿಂದ ಸರ್, ಇಟ್ಟಂಗಿ ಭಟ್ಟಿಗಳಲ್ಲಿ.
ಅಲ್ರಿ, ಕಾರ್ಮಿಕ ಅಂತಲ್ರಿ ಇದು. ಇದು ನಾಳೆ ನಿಮ್ಮ ಮನೆಗೆ ನಾವು ನಿಮ್ಮನ್ನು ಹೊಡಿಬೋದು, ಇವು ನಮ್ಮನ್ನು ಹೊಡಿಬೋದು. ಇದು ಮೋರ್ ದೆನ್ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡ್ಬೇಕು. It's not only about ಕಾರ್ಮಿಕ. ಕಾರ್ಮಿಕನ ಪದ ತೆಗೆದು ಕೂಡ ಯಾರನ್ನ ಹೊಡಿಬೋದೇನ್ರೋ ಮನುಷ್ಯನಿಗೆ ಹಿಂಗೆ? ಕಾರ್ಮಿಕ ಅಂತ ತೆಗೆದ್ಬಿಡ್ರಿ ಹೋಲಿ ಅತ್ಲಾಗ. ಕಾರ್ಮಿಕ ಪದ್ಧತಿ ತೆಗೆದ್ಬಿಡ, ಕಾರ್ಮಿಕರಂತ ಹೊರಡು ಬಿಟ್ಕೊಂಡು ಯಾರನ್ನ ಹೊಡಿಬೋದು ಮನುಷ್ಯನಿಗೆ ಹಿಂಗೆ? ಮನಸ್ಥಿತಿ ತಾನೇ ಇದು. ಈ ಮನಸ್ಥಿತಿ ಇರ್ತಕ್ಕಂಥದ್ದನ್ನ ನಾವು ಅದನ್ನು ವಿರೋಧಿಸ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.